ಆತ್ಮೀಯರೆಲ್ಲಿಗೂ ನಮ್ಮ ನಿತ್ಯ ನಿರಂತರ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಚಾನೆಲ್ನ ಕಂಟೆಂಟ್ ಸಮಸ್ತ ಗ್ರಹದೋಷ ನಿವಾರಣಾ ತಂತ್ರ, ಇಲ್ಲಿ ಮಂತ್ರವನ್ನು ಹೇಳಲಾಗಿದೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಬಂಧು ಬಾಂಧವರು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬಹುದು. ಇದು ಬಹಳ ಸುಲಭವಾಗಿರುವುದು. ಇದಕ್ಕೆ ಯಾವುದೇ ತರಹದ ಕೀಲಕ ಉಪದೇಶ ಏನೂ ಸಹ ಬೇಡ. ಕೀಲಕ ಇಲ್ಲದ್ದರಿಂದ ಇದು ಬೇಗನೆ ಸಿದ್ಧಿಯಾಗುತ್ತದೆ. ಇದಕ್ಕೆ ಮಂತ್ರವನ್ನು ಸುಮಾರು ಐವತ್ತೊಂದು ಸಾವಿರ ಬಾರಿ ಜಪ ಮಾಡಿ ಸಿದ್ಧಿ ಮಾಡಿಕೊಳ್ಳಬೇಕು. ಸಮಯದ ನಿರ್ದಿಷ್ಟ ಸಮಯಾವಕಾಶ ಅಂತ ಏನೂ ಇಲ್ಲ. ಇಷ್ಟು ಸಮಯದೊಳಗೆ ಸಾಮಾನ್ಯವಾಗಿ ಒಂದು ಮಂಡಲದ ಒಳಗೆ ನಲವತ್ತು ದಿನದ ಒಳಗೆ ಮಾಡಿದರೆ ಅತ್ಯುತ್ತಮ. ಇದನ್ನು ಬೆಳಗ್ಗೆ ಮತ್ತು ಸಂಜೆ ಜಪಿಸಬೇಕು. ಸಮಸ್ತ ಗ್ರಹದೋಷಕ ನಿವಾರಕ ಅಂದರೆ ನಮಗೆ ಮೊದಲು ಬರುವುದು ನಮಗೆ ಚಿಕ್ಕಂದಿನಲ್ಲಿ ನಮ್ಮ ತಂದೆ ತಾಯಂದಿರು ಹೇಳಿಕೊಟ್ಟ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಎಂಬ ನವಗ್ರಹ ಸ್ತೋತ್ರ. ಅದೇ ರೀತಿಯಾಗಿರುವುದು ಇದು ಸಹ. ಕೀಲಕ ಇಲ್ಲದ್ದರಿಂದ ಇದಕ್ಕೆ ಯಾವುದೇ ತರಹದ ಬಂಧನವೂ ಸಹ ಈ ಮಂತ್ರಕ್ಕೆ ಇಲ್ಲ. ಇದಕ್ಕೆ ಯಾವುದೇ ಸಹ ಉಪದೇಶವೂ ಸಹ ಅಗತ್ಯವಿಲ್ಲ. ಯಾರು ಬೇಕಾದರೂ ಸಹ ಗಂಡು ಮತ್ತು ಹೆಣ್ಣು ಎಂಬ ಭೇದಭಾವವಿಲ್ಲದೆ ಎಲ್ಲರೂ ಸಹ ಮಾಡಬಹುದಾಗಿದೆ. ಸಾವಿರದ ಒಂಬೈನೂರ ಅರವತ್ತನೇ ಇಸುವಿಯ ಆಸುಪಾಸಿನಲ್ಲಿ ಅಷ್ಟಗ್ರಹ ಕೂಟ ಬಂದಿತ್ತು. ಈ ಎರಡು ಸಾವಿರದ ಇಪ್ಪತ್ತೈದರ ಸಹ ಷಡ್ಗ ಗ್ರಹ ಕೂಟ ಉಂಟಾಗುತ್ತಾ ಇದೆ ಅಂತ ಹೇಳಿ ಹೇಳುತ್ತಿರುವುದು ನಾವು ಕಾಣುತ್ತೇವೆ. ಸುಮಾರು ಗ್ರಹಗಳು, ದೊಡ್ಡ ದೊಡ್ಡ ಗ್ರಹಗಳು ಯುತಿ ಬದಲಾವಣೆ ಹೊಂದುತ್ತಿದೆ. ಆದ್ದರಿಂದ ಈ ಮಂತ್ರವೂ ಸಹ ತಕ್ಕ ಮಟ್ಟಿಗೆ ಪ್ರಯೋಜನಕಾರಿ ಎಂದು ಹೇಳುವುದರಲ್ಲಿ ಸಂಶಯವೇ ಇಲ್ಲ. ಇದನ್ನು ಒಂದು ಭಾನುವಾರದ ದಿನದಿಂದ ಪ್ರಾರಂಭ ಮಾಡಬೇಕು. ನಿತ್ಯ ಕರ್ಮ ಅನುಷ್ಠಾನಗಳನ್ನು ಆದ ನಂತರ ಶುದ್ಧಾಸನದಲ್ಲಿ ಕುಳಿತು ಭಾನುವಾರದಿಂದ ಪ್ರಾರಂಭಿಸಬೇಕು. ಐವತ್ತೊಂದು ಸಾರಿ ಜಪ ಒಟ್ಟು ಆಗಬೇಕು. ಇದು ಗಮನಿಸಬೇಕಾದ ವಿಷಯ. ಜಪವನ್ನು ಸ್ಫಟಿಕ ಮಾಲೆಯಿಂದ ಮಾಡಬೇಕು.
ಕುಳಿತುಕೊಳ್ಳುವ ಆಸನ ಶುಭ್ರವಾದ ಬಿಳಿಯ ಬಣ್ಣದ್ದಾಗಿರಬೇಕು. ಮಣೆ, ಬಟ್ಟೆ ಯಾವುದೂ ಸಹ ತರವಲ್ಲ. ಮಣೆ ದಾರಿದ್ರ್ಯವನ್ನು ನೀಡಿದರೆ ಬಟ್ಟೆ ಸಿದ್ಧಿಯನ್ನು ನಾಶಪಡಿಸುತ್ತದೆ. ಆದ್ದರಿಂದ ಬಿಳಿಯ ಬಣ್ಣದ ಉಣ್ಣೆಯ ವಸ್ತ್ರದ ಮೇಲೆ ಅಥವಾ ರೇಷ್ಮೆಯ ವಸ್ತ್ರದ ಮೇಲೆ ಕುಳಿತುಕೊಳ್ಳಬೇಕು. ಲೂಸ್ ಎಂಡ್ಸ್ ಅಥವಾ ನೆರಿಗೆ, ಸೆರಗು ಎಂದು ಯಾವುದನ್ನು ಹೇಳುತ್ತೇವೋ ಅದು ಪೂರ್ವ ದಿಕ್ಕಿಗೆ ಮಾತ್ರ ಬರಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಬರಕೂಡದು. ನಿತ್ಯ ಅನುಷ್ಠಾನಗಳನ್ನು ತೀರಿಸಿಕೊಂಡ ಮೇಲೆ ಗುರುಗಳನ್ನು ಪ್ರಾರ್ಥಿಸಿ, ವಿಘ್ನನಾಶಕ ವಿನಾಯಕನನ್ನು ಪ್ರಾರ್ಥಿಸಿ ಆಚಮನಗಳನ್ನು ಮಾಡಿ ಪ್ರಾರಂಭ ಮಾಡಬೇಕು. ಸಾಮಾನ್ಯವಾಗಿ ಎಲ್ಲರೂ ಸಹ ಎರಡು ಬಾರಿ ಆಚಮನವನ್ನು ಹೇಳುತ್ತಾರೆ, ದ್ವಿರಾಚಮನ್ಯ ಎಂದು ಹೇಳುತ್ತಾರೆ. ಕಾರ್ಯಸಿದ್ಧಿಗಾಗಿ ಮೂರು ಬಾರಿ ಆಚಮನ ಮಾಡಿ ಅನಂತರ ಸಂಕಲ್ಪವನ್ನು ಮಾಡಿ ನಿಮ್ಮ ನಾಮ ನಕ್ಷತ್ರಗಳನ್ನು ಹೇಳಿ ಸಮಸ್ತ ಗ್ರಹಚಾರ ದೋಷಪೀಡಾ ಪರಿಹಾರಾರ್ಥೆ ಗ್ರಹ ನಿವಾರಕ ಮಂತ್ರ ಜಪಂಕರಿಷ್ಯೆ ಎಂದು ಹೇಳಬೇಕು. ಅಥವಾ ಮಕ್ಕಳ ಮೇಲಿನ ಗ್ರಹಚಾರ ದೋಷ ನಿವಾರಣೆಗಾಗಿ ಅವರ ಹೆಸರಿನಲ್ಲೂ ಸಹ ಜಪ ಮಾಡಬಹುದು. ಇದು ಶೇಖರ ನಾನು ಮಾಡಿದ್ದು ಉತ್ತಮ, ತಾನು ಮಾಡಿದ್ದು ಉತ್ತಮ, ಆಳು ಮಾಡಿದ್ದು ಹಾಳು ಎಂಬಂತೆ ಅವರವರು ಮಾಡಿದರೆ ಉತ್ತಮ. ಆದರೆ ಮಕ್ಕಳು ಚಿಕ್ಕವರಾದ್ದರಿಂದ ತಂದೆ ತಾಯಿಗಳ ಅಧೀನದಲ್ಲೇ ಇರುವುದರಿಂದ ಅವರ ಹೆಸರುಗಳನ್ನು ಹೇಳಿ ಮಮ ಕುಮಾರಸ್ಯ ಎಂದು ಹೇಳಿ ಅವರ ನಕ್ಷತ್ರಗಳನ್ನು ಹೇಳಿ ಮಾಡಬಹುದು. ಎಲ್ಲದಕ್ಕಿಂತ ಮುಂಚೆ ತುಪ್ಪದ ದೀಪಗಳು ನಾವು ಜಪ ಆರಂಭಿಸುವುದರಿಂದ ಜಪವನ್ನು ಅಂತ್ಯಗೊಳಿಸುವವರೆಗೂ ಕೂಡ ಉರಿಯುತ್ತಲೇ ಇರಬೇಕು. ಇದನ್ನು ಗಮನಿಸಬೇಕು. ಜಪ ಈ ರೀತಿಯಾಗಿ ಬರುತ್ತದೆ. ನವಗ್ರಹ ಮಂತ್ರ. ಇದಕ್ಕೆ ಯಾವುದೇ ದಿಗ್ಬಂಧನಗಳು ಸಹ ಇಲ್ಲ. ಬೇಕಾದರೆ ನಾವು ಸುದರ್ಶನ ದಿಗ್ಬಂಧನ ಸಂಧ್ಯಾವಂದನೆ ಬರೆಯುವಂತೆ ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿ ಕುಳಿತುಕೊಳ್ಳಬಹುದು. ಸುದರ್ಶನ ದಿಗ್ಬ ದಹ ದಿಗ್ ಸುದರ್ಶನ ದಿಗ್ಬಂಧ ನನ್ನ ಫೋನಿಗೆ ಅಥವಾ ಈ ಇದರಲ್ಲೇ ಕೇಳಿದರೆ ಅದರ ಬಗ್ಗೆ ತಿಳಿ ಹೇಳುತ್ತೇನೆ. ಮಂತ್ರ ಈ ರೀತಿಯಾಗಿ ಬರುತ್ತದೆ.
ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭೂಮಿಸುತೋ ಬುಧಶ್ಚ ಗುರಶ್ ಗುರುಶ್ಚ ಶುಕ್ರಃ ಶನಿರಾಹು ಕೇತವಃ ಸರ್ವೇ ಗ್ರಹಾಃ ಶಾಂತಿಕರಾಃ ಭವಂತು. ಇನ್ನೊಂದ್ಸಲಿ, ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ದೀರ್ಘ ಇದೆ, ಭೂಮಿಸುತೋ ಬುಧಶ್ಚ ಗುರುಶ್ಚ ಶುಕ್ರಃ ಶನಿರಾಹು ಕೇತವಃ ಸರ್ವೇ ಗ್ರಹಾಃ ಶಾಂತಿಕರಾಃ ಭವಂತು. ಈ ರೀತಿಯಾಗಿ ಬರುತ್ತೆ. ಇದನ್ನು ದಿನವೂ ಸಹ ಬೆಳಗ್ಗೆ ಹಾಗೂ ಸಂಜೆ ಜಪವನ್ನು ಮಾಡಬೇಕು. ಕುಳಿತುಕೊಳ್ಳುವಾಗ ಶುದ್ಧಾಸನದಲ್ಲಿ ಪೂರ್ವ ದಿಕ್ಕಿಗೆ ಸಾಧ್ಯವಾದಷ್ಟು ಕುಳಿತುಕೊಳ್ಳಿ. ಸಂಜೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಬಹುದು. ತೀರಾ ಅಸಾಧ್ಯ ಎನಿಸಿದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಬಹುದು. ಭಾನುವಾರ ಈ ಜಪವನ್ನು ಭಾನುವಾರದಿಂದ ಪ್ರಾರಂಭ ಮಾಡಬೇಕು. ಯಾವುದೇ ಶುಭವಾದ ಭಾನುವಾರದಂದು ಮಾಡಕ್ಕೆ ಶುರು ಮಾಡಬಹುದು. ಬೇಕಾದರೆ ತಾರಾನುಕೂಲವನ್ನು ಸಹ ನೋಡಿಕೊಂಡು ಮಾಡಬಹುದು. ಆದರೆ ಭಾನುವಾರವೇ ಶುರು ಮಾಡಬೇಕಾಗಿ ಬರುತ್ತದೆ. ಇಲ್ಲಿ ಗಮನಿಸಬೇಕಾದ್ದು, ನಾವು ಹೇಳುವ ನಮಃ ಸೂರ್ಯಾಯ ಚಂದ್ರಾಯ ಅಲ್ಲಿ ಸೂರ್ಯ ಚಂದ್ರ ಇವುಗಳು ಈ ಮಂತ್ರದಲ್ಲಿ ಇಲ್ಲ. ಕೇವಲ ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಏಳು ಗ್ರಹಗಳು. ಅದಲ್ಲದೆ ತ್ರಿಮೂರ್ತಿರಾದ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತರಾದ ಬ್ರಹ್ಮ, ವಿಷ್ಣು, ಶಿವ, ಮಹೇಶ್ವರರ ನಾಮಸ್ಮರಣೆ ಮಾತ್ರವಿದೆ. ಅದೇ ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ. ಉಳಿದಿದ್ದು ಭೂಮಿಸುತ್ತೋ ಮಂಗಳ, ಬುಧ ಬುಧ ಗುರು, ಶುಕ್ರ, ಶನಿ, ರಾಹು, ಕೇತವಃ ಸರ್ವೇ ಗ್ರಹಾಃ ಶಾಂತಿಕರಾಃ ಭವಂತು. ಐವತ್ತೊಂದು ಸಾರಿ ಜಪ ಮಾಡಿ ಒಂದು ಮಂಡಲ ಪರ್ಯಂತದಲ್ಲಿ ಮುಗಿಸುವುದು ಅತ್ಯುತ್ತಮ. ಮಾಡಿ ತದನಂತರ ದಿನವೂ ಸಹ ಸಾಧ್ಯವಾದಷ್ಟು ಇಪ್ಪತ್ತ ಆರು ಬಾರಿ ಅಥವಾ ಸಂಧ್ಯಾ ವಂದನೆಯ ಸಮಯದಲ್ಲೂ ಸಹ, ಸಂಧ್ಯಾ ವಂದನೆ ಆದ ನಂತರವೂ ಸಹ ಹೇಳಿಕೊಳ್ಳಬಹುದು. ಸಾ ಅಗತ್ಯವಿದ್ದಷ್ಟು ಸಾಧ್ಯವಾದಷ್ಟು ಬಾರಿ ಹೇಳಿಕೊಳ್ಳಬಹುದು. ನೂರೆಂಟು ಸಾರಿ ಮಾಡಿ ದಿನವೂ ಮಾಡಿಕೊಂಡರೆ ಉತ್ತಮ. ಎಲ್ಲರಿಗೂ ಸಹ ಆ ಪರಮಾತ್ಮನ ಕೃಪೆಯಿಂದ ಮಂತ್ರಸಿದ್ಧಿ ಆಗಲಿ ಎಂದು ಹೇಳುತ್ತಾ ನಮಸ್ಕಾರಗಳು. ಧನ್ಯವಾದ.